ಸದಾ ಸಂಸ್ಕೃತೋಮುಖಿ ಸರ್ವೋದನಾ ಪ್ರೀತಚಿತ್ತ ಸ್ವರೂಪಿಣಿ ಸ್ವಾತ ಕಲಾತ್ಮಿಕಾ ಕಲಾರಾಧ ಕಾಂತಾ ಕಾಂತಾನುನಂದಿನಿ ಸಚಾಮರ ರಮಾವಾಣಿ ಸವ್ಯ ದಕ್ಷಿಣ ಸೇವಿತ ಆದಿಶಕ್ತಿ ರಮೇಯ ಪದ್ಯ ಸಂಸ ಹಂಸವತಿ ಮುಖ್ಯ ಶಕ್ತಿ ಸಮನ್ವಿತ ಹರಿದ್ರಾದಿ ಸುರಸಿತ ಡಾಕಿನಿ ರೂಪಧಾರಿಣಿ ಸಹಸ್ರದಲ ಪದ್ಮಾಂಕ ಸರ್ವವರ್ಣೋ
ಬನ್ನಿ.
ಜೈ ಜೈ ಗಣಪತಿ ಮಾತಾ ಪಾರ್ವತಿ ಪಿತಾ ಮಹಾದೇವ ಜೈ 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 ಗಣಪತಿ ದೇವ ಜೈ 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 ಜೈ
ಅಣ್ಣ, ಸ್ವಲ್ಪ ಫೋನಿಂದ ಫೋನಿಂದ ಒಂದು ಐದು ಅಣ್ಣ, ಹಿಂಗೆ ನೋಡ್ರಿ. ಸಂಪೂರ್ಣ ಆಶೀರ್ವಾದಗಳು.
ಗಜಾನನ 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 ಮಂಗಳಮೂರ್ತಿ ಮೋರ್ಯ ಮೋರ್ಯ ರೇ ಬಪ್ಪ ಮೋರ್ಯ ಮೋರ್ಯ ರೇ ಬಪ್ಪ ಮೋರ್ಯ ರೇ.
ಪಯಣ ನಿರಂತರವಾಗಿರಲಿ. ಸಾಯಿನಾಥ್ ಮಹಾರಾಜ್ ಗುರುಗಳೇ, ಮುಂದೆ ನೋಡಿ, ಈ ಕಡೆ ನೋಡಿ.
ಜೈ ಜೈ ಗಣಪತಿ ದೇವ.
ಆಯ್ತು ಗುರುಗಳೇ. ಸ್ವಲ್ಪ ಕ್ರಾಸ್ ಆಗಿ.
ಗುರು ಮಹಾರಾಜ ಜಯ ಜಯ ಗುರು ಮಹಾರಾಜ
ಶ್ರೀ ಸಚ್ಚಿದಾನಂದ ಸಾಯಿನಾಥ್ ಮಹಾರಾಜ್ ಸಚ್ಚಿದಾನಂದ ಸಾಯಿನಾಥ್. ಹಾಗೆ ರೀ, ಹಾಗೆ ರೀ, ಹಾಗೆ. ಗುರುಗಳೇ, ಇಲ್ಲಿ ನೋಡಿ. ಆಯ್ತು ಗುರುಗಳೇ.
ಚತುರಂಗ ಬಲೇಶ್ವರಿ ಸಾಮ್ರಾಜ್ಯದಾಯಿನಿ ಸತ್ಯ ದೀಕ್ಷಿತಾ ಕಲ್ಪಧಾರಿ ಸರ್ವಲೋಕ ವಿಶಾಲಿನಿ ಸರ್ವಾರ್ಥದ ಸಾರಿತ್ರಿ ಸಚ್ಚಿದಾನಂದ ರೂಪಿಣಿ ದೇಶಕಾಲ ಪರಿಚ್ಛಿನ್ನ ಸರ್ವಕಾಲ
ಆ ಗುರುಪೂರ್ಣಿಮೆಯ ಗೌರವಪೂರ್ವಕ ಎಲ್ಲರಿಗೂ ಆಶೀರ್ವಾದಗಳು. ಈ ಗುರುಪೂರ್ಣಿಮೆಯ ದಿನ ಸಮಸ್ತ ಸಾಯಿ ಭಕ್ತಾದಿಗಳಿಗೂ, ಗುರುತತ್ವಾಧಾರಿತ ವ್ಯಕ್ತಿಗಳಿಗೂ, ಸಂಸ್ಕಾರ ಆಚಾರ ವಿಚಾರ ಇಲ್ಲದೇ ಇದ್ದವರಿಗೂ ಸಹಿತ ಈ ಗುರುಪೂರ್ಣಿಮೆಯ ವಿಶೇಷವಾದ ಅನುಗ್ರಹ ಪ್ರಾಪ್ತಿ ಆಗ್ಲಿ ಅಂತೇಳಿ ಆ ಶಿರಡಿ ಸಂಸ್ಥಾನದ ಅಧಿಪತಿಯಾದ ಸಾಯಿಬಾಬಾರ ಮುಖಾಂತರ ನಾನು ಬೇಡಿಕೊಳ್ಳೋದಿಷ್ಟಯ್ಯ.
ಪ್ರತ್ಯಕ್ಷ ಬ್ರಹ್ಮಾಂಡ ಗುಹ್ಯರೂಪಿಣಿ ಸರ್ವೋಪಾಧಿ ಸದಾಶಿವ ಪ್ರಸ್ತುತ ಸಾಂಪ್ರದಾಯೇಶ್ವರಿ ಗುರುರೂಪಿಣಿ ಸುರೋತ್ತೀರ್ಣ ಗುಣಾರಾಧ್ಯ ಮಧುರಾ ಮಧುರಕೇತನಿ ಗಣಪತುರಾಧ್ಯ ಕೋಮಲಾಂಗಿ
ಪ್ರತಿ ವರ್ಷ ಗುರುಪೂರ್ಣಿಮೆಯನ್ನ ಚಿಕ್ಕದಾಗಿ ಚೊಕ್ಕದಾಗಿ ಆ ಬಾಬಾ ರಾಯರು, ಆ ದತ್ತಾತ್ರೇಯ ಸ್ವಾಮಿಗಳು, ಅವಧೂತರು ನೆರವೇರಿಸ್ಕೊಳ್ತಾ ಇದ್ದಾರೆ.
ಪರಿಪ್ರೇಕ್ಷಿಣಿ ದಕ್ಷಿಣಾಮೂರ್ತಿ ರೂಪಿಣಿ ಸನಕಾದಿ ಸಮಾರಾಧ್ಯ ಶಿವಜ್ಞಾನಪ್ರದಾಯಿನಿ ಸಿಂಹನಾನಂದ ಸಲಿಲ ಪ್ರೇಮರೂಪ ಪ್ರಿಯಂಕರಿ ನಾಮಪಾರಾಯಣಾತೀತ ವಂದೇ ವಿದ್ಯಾನಟೇಶ್ವರಿ ವಿದ್ಯಾಜ್ಞಾನವಿಶಾಲ ಮುಕ್ತಿದಾನಂದಿರೂಪಿಣಿ ಕೈಲಾಸ ಪ್ರಿಯ ಲಲಿತರಿ ಬ್ರಹ್ಮ ಅಮರಾಸುಧಾಲಕ್ಷ್ಮಿ ಪಾಪಾರಣ್ಯದವಾನಲ ಸೌಭಾಗ್ಯಸೂದ ವಾಸೂದ ಗಣಜ್ಞಾಕಾರ ವಿಪ್ರಭಾ ಭಾಗ್ಯಾತ್ಮಿಕ
ಇಲ್ಲಿ ಪ್ರತಿಯೊಂದು ಸಹ ನಡೆಯುವಂಥದ್ದು, ಪ್ರತಿಯೊಂದು ನಡೆಯುವಂಥದ್ದು ಸ್ವ ಇಚ್ಛೆಯಿಂದ ಅಲ್ಲ. ಇಲ್ಲಿ ಭಕ್ತಾದಿಗಳು ಬಂದು, ಅವರೇ ಬಂದು ಎಲ್ಲದನ್ನೂ ಇಲ್ಲಿ ಲಕ್ಷಾನು ಲಕ್ಷ ಖರ್ಚು ಮಾಡಿ ಈ ಗುರುಪೂರ್ಣಿಮೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಸೇವಾ ಮನೋಭಾವದಿಂದ ಶಿರಡಿ ಸಂಸ್ಥಾನದಲ್ಲಿ ವಿಧಿವಿಧಾನವಿಲ್ಲದೆಯೇ ಸಮಾಧಿಯ ಮೇಲೆ ಆ ರುದ್ರಾಕ್ಷಿ ಮಾಲೆಯನ್ನು ಇಟ್ಟು ನಾನು ದೀಕ್ಷೆ ತಗೊಂಡಿರುವಂತದ್ದು.
ದೇವಿ ಧನಾಧನ ಪರ್ವತ ರಂಗೋಲಿ ಮೃತ್ಯುದಾರುಣಪಾಲಿಕ ಮಹೇಶ್ವರಿ ಮಹಾಮಾಯಿ ಮಹಾಕಾಳಿಕಾವಾಸಿನ ಅಪರ್ಣಾಯತಿಕಾಶಂಕ ಮುಂಡಾಸುರನಿಕೌಶಿಕಿ
ವಿಚಾರ ಇಷ್ಟೇಯ, ನಾನು ಹಣದಿಂದ ಹೋಗಬಾರದು, ಹಣ ಮಾಡಬಾರದು ಅನ್ನೋ ಉದ್ದೇಶ ಒಂದೇ ಇಟ್ಕೊಂಡು ಈ ದೀಕ್ಷೆಯನ್ನ ನಾನು ಪಡೆದಿರುವಂತದ್ದು. ಕಾರಣ ಇಷ್ಟೇಯ, ಶಾಸ್ತ್ರದಲ್ಲಿ ಸ್ವಲ್ಪ ತಿಳುವಳಿಕೆ ಕೊಟ್ಟಿದ್ದಂಥದ್ದು ಈ ಗುರುಪೂರ್ಣಿಮೆಯ ಮಹಾನುಭಾವರಾದ ಆ ಸಾಯಿಬಾಬಾ ಅವರು.
ಗೌರೇಶಿ ವಿಶ್ವರಾಗಿಣಿ
ಅದರಿಂದ ಆ ನಾನು ಕೊಟ್ಟಿರುವಂತಹ ನುಡಿ ನಂದಲ್ಲ ನುಡಿ, ಆ ಗುರು ಅನ್ನುವ ಶಕ್ತಿ ನನ್ನ ನಾಲಿಗೆಯಿಂದ ನುಡಿಸುತ್ತೆ ವಿನಃ ಬೇರೆದೇನು ಇಲ್ಲ. ತಾವು ಇವತ್ತು ಬಂದಿದ್ದೀರಾ ಒಂದು ಮಾಧ್ಯಮದಿಂದ, ನಿಮ್ಮ ಮಾಧ್ಯಮವೂ ಸಹಿತ ಅತಿ ಪ್ರಚಲಿತವಾಗಲಿ, ನಿಮ್ಮ ಮಾಧ್ಯಮಕ್ಕೂ ಸಹಿತ ಒಂದು ಗುರುಗಳ ಅನುಗ್ರಹನೂ ಆಗ್ಲಿ. ಇಲ್ಲಿ ಬಂದಂತ ಪ್ರತಿಯೊಂದು ಭಕ್ತಾದಿಗಳಿಗೂ ಸಹಿತ ಅವರವರ ದೋಷಗಳು, ಅವರ ಒಂದು ಕರ್ಮಗಳು ದಮನವಾಗ್ಲಿ ಅನ್ನೋದು ನನ್ನ ಈ ಗುರುಪೂರ್ಣಿಮೆಯ ಮುಖಾಂತರ ಸಮಸ್ತ ಭಕ್ತಾದಿಗಳಿಗೂ, ಬಂದಂತ ಭಕ್ತಾದಿಗಳಿಗೂ, ದೂರದಿಂದ ಇದ್ದಂತ ಬರ್ಲಿಕ್ಕೆ ಅನಾನುಕೂಲವಾಗಿ ಇದ್ದಂತ ಭಕ್ತಾದಿಗಳಿಗೂ ಸಹಿತ ಈ ಶ್ರವಣದ ಮುಖಾಂತರ, ತಿರುಪತಿ ಶ್ರೀನಿವಾಸನ ನಕ್ಷತ್ರದ ಮುಖಾಂತರ ಪ್ರತಿಯೊಬ್ಬರಿಗೂ ಆ ಸಂಸ್ಥಾನದ ಅಧಿಪತಿಯಾದ ಶಿರಡಿ ಸಾಯಿಬಾಬರ ಅನುಗ್ರಹ ಆಗ್ಲಿ ಅಂತ ಹೇಳಿ ನಾನು ಬೇಡ್ಕೊಳ್ತೀನಿ, ಇಚ್ಛೆ ಪಡ್ತೀನಿ. ನಾನು ಸಹ ಇಲ್ಲಿ ಬಾಬಾನ ಮುಖಾಂತರ ನಾನು ಬೆಂಗಳೂರು ಬರ್ಬೇಕಾಯ್ತು. ನಮ್ದು ಕರಾವಳಿ ಜಿಲ್ಲೆ ಕುಮಟಾದಲ್ಲಿ ನಾನು ಇದ್ದಾಗ ಕಷ್ಟಾನು ಕಷ್ಟದಲ್ಲಿ ಬಾಬನ ಮುಖಾಂತರ, ಆ ನುಡಿಯ ಮುಖಾಂತರ ನಾನು ಇಲ್ಲಿ ಬರ್ಬೇಕಾಯ್ತು. ಒಂದೆರಡು ಮೂರು ಸಲ ನನಗೆ ಬಾಬಾ ಯಾರಂತೇಳಿ ಗೊತ್ತಿಲ್ಲ, ಸರಿ ಸುಮಾರು ಮೂವತ್ತು ವರ್ಷದ ಹಿಂದೆ. ಆ ನಂತರ ಕನಸಿನಲ್ಲಿ ಬಂದು, ಮನಸ್ಸಿನಲ್ಲಿ ಬಂದು ನೇರವಾಗಿ ನುಡಿದು ಬೆಂಗಳೂರಿಗೆ ಬಾ ಅಂತೇಳಿ ಬಂದಿರೋದು.
ವೀರಮಾತಾ ವೀರಪ್ರಸು ನಿಲಯ ವಿಕ್ರಮರೂಪಿಣಿ ಭಾವಜ್ಞಾನಭೋಗಾದಿ ಭವಜ್ಞಾನಪ್ರಸಾದಿನಿ
ಬಂದೆ, ಉದ್ಯೋಗಕ್ಕೋಸ್ಕರ ಬೇರೆ ದಾರಿಗೆ ಹೋದೆ, ಅದು ನನಗೆ ಆಗ್ಲಿಲ್ಲ, ಇದು ನಿನಗೆ ಆಗಲ್ಲ ಅಂತ ಹೇಳಿದ್ರು ಸಹಿತ ಚಿಕ್ಕ ವಯಸ್ಸು, ಹಣಕ್ಕೋಸ್ಕರ ನಾನು ಉದ್ಯೋಗ ನಾನು ನೋಡಿದೆ. ಆ ಒಂದು ಇಪ್ಪತ್ತೈದು ವರ್ಷದ ಹಿಂದೆನೆ ನಾನು ಸರಿಸುಮಾರು ಕೋಟಿ ಕೋಟಿ ದುಡ್ಡಿನ ಸಂಪತ್ತಿನ ಒಡೆಯನಾಗಿದ್ದೆ. ಆದರೂ ಅವರು ಹೇಳ್ತಾ ಇದ್ರು, ನೀನು ಎಷ್ಟೇ ದುಡ್ಡು ಮಾಡಿದ್ರು ನಿನ್ನ ದುಡ್ಡಿಂದ ಏನು ಪ್ರಯೋಜನವಿಲ್ಲ, ನಿನ್ನ ದುಡ್ಡಿಂದ ನಾನು ಆಶ್ರಮ ಕಟ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ನಾನು ಕಟ್ಸ್ಕೊಳ್ಳಲ್ಲ ಅಂತೇಳಿ ನೇರವಾಗಿ ಎಚ್ಚರಿಕೆ ಕೊಟ್ರು. ಆದ್ರೂ ನಾನು ಬಿಸಿ ರಕ್ತದ ವಿಚಾರದ ಅಡಿಯಲ್ಲಿ ದುಡ್ಡಿನ ಹಿಂದೆ ಹೋದೆ. ಒಂದೇ ಸಲ ಆ ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಇದ್ದಂತ ಪೂರ್ಣ ಪ್ರಮಾಣದ ದುಡ್ಡು ಕೊಚ್ಕೊಂಡು ಹೋಯಿತು. ಆನಂತರ ಆ ಬಾಬಾರೇ ನನಗೆ ಆ ನುಡಿ ಕೊಟ್ಟಿರುವಂತದ್ದು. ಇವತ್ತು ನನ್ನ ಮನೆಯಲ್ಲಿ ಒಂದು ಹಳೆಯ ಕಾಲದ ಒಂದು ಮಂಚ ಇದೆ. ಆ ಮಂಚದಲ್ಲಿ ಸಾವಿರಾರು ಸಲ ಬಂದು ಬಾಬಾ ಕುಂತು ಯಾವ ವಿಚಾರಕ್ಕೆ ನಾಳೆ ಯಾರು ಬರ್ತಾರೆ, ಅವರ ದೋಷಗಳೇನು ಎಲ್ಲದನ್ನ ತಿಳಿಸಿ ಕಲಿಸಿ ನನ್ನನ್ನ ಈ ದಾರಿಗೆ ತಂದಿದ್ದಾರೆ. ನಾನು ಹಣದಿಂದ ಹೋಗ್ಲಿಲ್ಲ. ಇವತ್ತು ನನ್ನಲ್ಲಿ ಅನಾರೋಗ್ಯ ಸಮಸ್ಯೆ ಇದೆ, ಆದರೂ ನನ್ನ ಸಾವು ನಾಳೆ ಬಂದರೂ ಸಹಿತ ಪೂರ್ವ ಜನ್ಮದ ಪೂರ್ವಜಕರ ವಿಚಾರವನ್ನ ಬಾಬಾ ನಾನು ಹೇಳಲಿಕ್ಕೆ ರೆಡಿಯಾಗಿದ್ದೀನಿ. ಗಾಯತ್ರಿ ದೇವಿಯ ಮುಖಾಂತರ ನನ್ನ ಶ್ರವಣದಲ್ಲಿ ನುಡಿ ಬಂದ್ರೆ ನಾನು ನಾಳೆ ಸಾವು ಬಂದರೂ ರೆಡಿ ಅಂತೇಳಿ ನಾನು ಆ ಜಾತಕದ ವಿಶ್ಲೇಷತೆಯನ್ನ ಹೇಳ್ತಾ ಇದ್ದೀನಿ. ಹತ್ತು ವರ್ಷಗಳ ಕಾಲ ನಾನು ಯಾವುದೇ ಒಂದು ಯಾರಿಂದಲೂ ಒಂದು ರೂಪಾಯಿ ತಗೊಳ್ಳದೆ ನಾನು ಈ ಸೇವೆಯನ್ನ ಮಾಡಿದೆ. ಆ ನಂತರ ಕೆಲವು ಹಿರಿಯರು, ಶಿರ್ಡಿ ಸಂಸ್ಥಾನದ ಕೆಲ ಹಿರಿಯರು ನೂರು ರೂಪಾಯಿ ಮಾಡು, ಇನ್ನೂರು ರೂಪಾಯಿ ಮಾಡು, ಈ ರೀತಿಯಲ್ಲಿ ನಾನು ಮಾಡಿ ಕೂರಿಸಿದ್ದಾರೆ. ಇವತ್ತು ಸಹಿತ ನನ್ನ ಜೀವನ ಭಿಕ್ಷಾಟನೆ ಜೀವನ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೇ ಸಲ ಆಹಾರ ಸೇವನೆ. ಅನಾರೋಗ್ಯ ಸಮಸ್ಯೆ ಇದ್ದರೂ ಸಹಿತ ಮೂತ್ರ ವಿಸರ್ಜನೆ ಮಾಡದೆ ನಾನು ಈ ಜಾಗದಲ್ಲಿ ಕುಂತಿರ್ತೀನಿ. ಇವತ್ತು ಅಷ್ಟೇ, ನನ್ನ ಬಗ್ಗೆ ಯಾರೇನೇ ಮಾತಾಡ್ಲಿ, ರಾಮಚಂದ್ರ ದೇವರಿಗೆ ಬಿಡ್ಲಿಲ್ಲ. ನಮ್ಮಂತ ನರಮನುಷ್ಯರ ವಿಚಾರದಲ್ಲಿ ಅವನತಿ ಅಪಹೇಳನ ಬಂದೇ ಬರುತ್ತೆ. ಆದ್ರೆ ನನ್ನಲ್ಲಿ ಸ್ವಚ್ಛಂದ, ಕೈ ಬಾಯಿ ಶುದ್ಧವಾಗಿಟ್ಟುಕೊಂಡಿದ್ದೀನಿ. ಅಖಂಡ ಬ್ರಹ್ಮಚಾರಿ ಆಗಿ ಈ ಬಾಬನ ಸೇವೆಯನ್ನ ಮಾಡಿದ್ದೀನಿ. ಮೂಲ ವಿಚಾರ ನಾನು ಏನಂದ್ರೆ, ಯಾರ ತೆಗಳುವಿಕೆಗೂ ನಾನು ಕುಗ್ಗುನಲ್ಲ, ಯಾರ ಹೊಗಳುವಿಕೆಗೂ ನಾನು ಹಿಗ್ಗುನಲ್ಲ. ಇಲ್ಲಿ ನಾನು ಒಂದು ಆಸೆ ಇದೆ, ಒಂದು ಆಶ್ರಮ ಕಟ್ಟಬೇಕು ಅಂತೇಳಿ. ಅದು ಸೂಚನೆ ಬಂದಿದೆ. ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ತಿಂಗಳುಗಳಲ್ಲಿ ಅದೊಂದು ಕನಸು ನನಸಾಗುವ ಸೂಚನೆ ಇದೆ. ಅದು ನನ್ನದಲ್ಲ, ಅದು ನನ್ನದಾಗಿರಲ್ಲ ಅದು. ಯಾಕಂದ್ರೆ ನಾಳೆ ನನ್ನ ದೇಹ ಅಗ್ನಿ ದೇವತೆಗೆ ಸ್ಪರ್ಶವಾದ ನಂತರ ನನ್ನ ರಕ್ತ ಸಂಬಂಧಿಗಳು ಬರಬಾರ್ದು, ಅದು ಬಾಬನಿಗೆ ಸಂಬಂಧಪಟ್ಟಿರೋದು. ಹಾಗಾಗಿ ಆ ದೇವಸ್ಥಾನವೂ ಸಹಿತ ನಾನು ಬದುಕಿರುವಾಗ್ಲೇ ಶಿರ್ಡಿ ಸಂಸ್ಥಾನಕ್ಕೆ ವಿಲ್ಲು ಬರೆದು ಅದು ಅಲ್ಲಿ ಅರ್ಪಣೆ ಆಗ್ಬೇಕು, ಇಲ್ಲಿ ಈ ಕೆಲಸಗಳು ಆಗ್ಬೇಕು. ಇವತ್ತು ನಿನ್ನೆ ರಾತ್ರಿಯೂ ಸಹಿತ ರಾತ್ರಿ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಆ ಔದುಂಬರ ವೃಕ್ಷ ಇದೆ ಇಲ್ಲಿ ಪಕ್ಕದಲ್ಲಿ, ಅಲ್ಲಿ ಒಬ್ಬ ಅವಧೂತರು ಪ್ರತ್ಯಕ್ಷವಾದ್ರು. ಆ ಅಲ್ಲಿ ಮಲ್ಕೊಂಡಿದ್ರು. ಅವರು ಸಹಿತ ವಿಶೇಷವಾಗಿ ಎಲ್ಲಿಂದ ಬಂದೆ ಏನು ಅಂತ ಹೇಳಿಲ್ಲ. ಅವರು ಹೇಳಿದ್ರು, ಗರುಡ ವಾಹನದ ನುಡಿಯಿಂದ ನಾನು ಇಲ್ಲಿ ಬಂದಿದ್ದೀನಿ, ಔದುಂಬರ ವೃಕ್ಷ ಇದೆ, ಅಲ್ಲೊಂದು ನಾಳೆ ಬಾಬನ ಒಂದು ಕೆಲಸ ಆಗ್ತಾ ಇದೆ ಅಂತೇಳಿ ಬಂದ್ರಂತೆ. ದುಡ್ಡು ಕೊಡ್ಲಿಕ್ಕೆ ಹೋದೆ, ಮುಟ್ಲಿಲ್ಲ ಅವರು. ಅವರು ಭಿಕ್ಷೆ ಬೇಡಿದ್ರು, ನನಗೆ ಅನ್ನ ಕೊಡಿ ಅಂತೇಳಿ. ಹಾಗಾಗಿ ಇದು ಗುರು ನಗರ ಅಂತೀನಿ. ಇಲ್ಲಿ ಒಬ್ಬ ಬೆಳಗಾವಿ ಮಠಾಧಿಪತಿ ಹೇಳಿದಾಗ ಇಲ್ಲಿ ನಾನು ಹೇಳ್ತಾ ಇರೋದು ಗುರು ನಗರ ಹೌದು, ಆದ್ರೆ ಈ ಜಾಗ ಮುಂದೆ ಗುರುಗಳ ಒಂದು ಪಾವಿತ್ರ್ಯದ ಪಾವಿತ್ರ್ಯತೆಯ ಸ್ನಾನ ಆಗ್ಲಿ, ಸ್ಥಾನ ಬಿಡ್ಲಿ ಅನ್ನೋದು ನನ್ನ ಅಭಿಲಾಷೆ.